ಬ್ರಿಜೇಶ್ ಚೌಟಾ ಇವತ್ತು ಪುತ್ತೂರು ನಗರಕ್ಕೆ ಮತ್ತು ಪುತ್ತೂರು ದೇವಸ್ಥಾನಕ್ಕೆ ಇಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬ ಬರುವ ಮುಖಾಂತರ ಇವತ್ತು ಪುತ್ತೂರಲ್ಲಿ ಚುನಾವಣಾ ಪ್ರಚಾರ ಪ್ರಚಾರದ ಕೆಲಸ ಕಾರ್ಯಕ್ಕೆ ವೇಗ ಕೊಡುವ ನಿಟ್ಟಿನಲ್ಲಿ ಎಲ್ಲ ನಾಯಕರ ಮತ್ತು ಕಾರ್ಯಕರ್ತರ ಮಧ್ಯೆ ಮಾತಾಡ್ಕೊಂಡು ಹೋಗಿದ್ದಾರೆ ನಾನು ಕೂಡ ಇವತ್ತು ಸಂಜೆಯೊಳಗೆ ಒಂದು ಸಲ ಕಾರ್ಯಕರ್ತರನ್ನು ಎಲ್ಲರನ್ನ ಮಾತಾಡ್ಕೊಂಡು ಹೋಗಬೇಕು ಅವರೆಲ್ಲ ಅಭಿಪ್ರಾಯದ ಜೊತೆಗೆ ಪುತ್ತೂರಲ್ಲಿ ದೊಡ್ಡ ಪ್ರಮಾಣದ ಮತ ಬರುವ ಬಗ್ಗೆ ಹೇಗೆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಮಾಡಿದ್ದೇವೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮುಂದಿನ ಚುನಾವಣೆಯನ್ನು ಎದುರಿಸುವುದು ಮತ್ತು ದೊಡ್ಡ ಪ್ರಮಾಣದಲ್ಲಿ ಗೆಲುವಿಗೆ ಕಾರಣ ಆಗುವ ರೀತಿಯಲ್ಲಿ ಒಟ್ಟು ಲೋಕಸಭಾ ಕ್ಷೇತ್ರದಲ್ಲಿ ಮೂರುವರೆಯಿಂದ ನಾಲ್ಕು ಲಕ್ಷ ಚೂರ ಪದಗಳಲ್ಲಿ ಚುನಾವಣೆಯನ್ನು ಕೆಲಸ ಗೆಲ್ಲಿಸುವುದಕ್ಕೆ ಎಲ್ಲ ನಾಯಕರು ಒಟ್ಟಿಗೆ ಇದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಎಲ್ಲ ಸಂಘಟನೆ ಪರಿವಾರ ಸಂಘಟನೆಗಳ ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡುವ ಬಗ್ಗೆ ತೀರ್ಮಾನ ಮಾಡಿದ್ದೇವೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಭೆ ಆಗಿದೆ ಕೃತಿಲರ ಸೇರ್ಪಡೆ ಬಗ್ಗೆ ನಾವು ಮಾಡಿದಲ್ಲ ಅದು ಮಾಧ್ಯಮದ ನಿಮ್ಮ ನೀವು ಕೊಟ್ಟಂತ ಪ್ರಚಾರ ಪುತ್ತಿಲರ ಬಗ್ಗೆ ಕೂಡ ನಾವು ಈಗಾಗಲೇ ತುಂಬ ಇಲ್ಲಿ ಚರ್ಚೆಯನ್ನು ಎಲ್ಲ ಮಾಡಿದ್ದೇವೆ ಒಟ್ಟು ಸಂಘ ಮತ್ತು ಪರಿವಾರದ ಸಂಘಟನೆ ಮತ್ತು ಬಿಜೆಪಿ ಎಲ್ಲ ಒಟ್ಟು ಒಮ್ಮತದ ಅಭಿಪ್ರಾಯದ ಆಧಾರದ ಮೇಲೆ ಎಲ್ಲ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಇವತ್ತು ಸೇರ್ಪಡೆ ಅಂತ ಹೇಳಿ